Nirvana Shatakam with meaning. ಮನೋಬುದ್ಧ್ಯಹಂಕಾರಚಿತ್ತಾನಿ ನಾಹಂ ನ ಚ ಶ್ರೋತ್ರಜಿಹ್ವೈ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ. ಮನೋಬುದ್ಧಿ ಅಹಂಕಾರ ಚಿತ್ತ ಅಂದರೆ ಮನಸ್ಸು, ಬುದ್ಧಿ, ಅಹಂಕಾರ ಅಥವಾ ಚಿತ್ತವು ನಾನಲ್ಲ. ಪಂಚೇಂದ್ರಿಯಗಳು ನಾನಲ್ಲ. ಭೂಮಿ, ಆಕಾಶ, ಅಗ್ನಿ ಅಥವಾ ವಾಯುಗಳೆಂಬ ಪಂಚಭೂತಗಳು ನಾನಲ್ಲ. ಚಿದಾನಂದ ರೂಪನಾದ ಶಿವನು ನಾನು. ನ ಚ ಪ್ರಾಣಸಂಜ್ಞೋ ನ ಚ ವೈ ಪಂಚವಾಯು ನ ವಾ ಸಪ್ತಧಾತುರ್ನ ವಾ ಪಂಚಕೋಶಃ ನ ವಾ ಪಾಣಿಪಾದೌ ನ ಚೋಪಸ್ಥಪಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ. ಉಸಿರು ಅಂದರೆ ಪ್ರಾಣ ನಾನಲ್ಲ, ಪಂಚ ವಾಯು ನಾನಲ್ಲ, ಸಪ್ತ ಧಾತುಗಳು ನಾನಲ್ಲ, ಪಂಚಕೋಶಗಳು ನಾನಲ್ಲ, ಕೈ ಕಾಲು ಬಾಯಿ ಕೂಡ ನಾನಲ್ಲ. ನಾನು ಚಿದಾನಂದ ರೂಪನಾದ ಶಿವನು ನಾನು. ನ ಮೇ ದ್ವೇಷರಾಗೌ ನ ಮೇ ಲೋಭಮೋಹೌ ಮನೋ ನೈವ ಮೇ ನೈವ ಮಾತ್ಸರ್ಯಭಾವ ನ ಧರ್ಮೋ ನ ಚಾತ್ರೋ ನ ಕಾಮೋ ನ ಮೋಕ್ಷಃ ಚಿದಾನಂದರೂಪ ಶಿವೋಹಂ ಶಿವೋಹಂ. ಚಿದಾನಂದರೂಪ ಶಿವೋಹಂ ಶಿವೋಹಂ. ನ ಮೇ ದ್ವೇಷರಾಗೋ ನ ಮೇ ಲೋಭಮೋಹೌ ಅಂದರೆ ನನ್ನಲ್ಲಿ ರಾಗ ದ್ವೇಷಗಳಿಲ್ಲ, ಲೋಭ ಮೋಹಗಳಿಲ್ಲ, ಮದ ಮಾತ್ಸರ್ಯಗಳೂ ಇಲ್ಲ. ಧರ್ಮ ಅರ್ಥ ಕಾಮ ಮೋಕ್ಷಗಳೆಂಬ ಪುರುಷಾರ್ಥಗಳು ನಾನಲ್ಲ. ನಾನು ಚಿದಾನಂದ ರೂಪನಾದ ಶಿವನು ನಾನು. ಚಿದಾನಂದ ರೂಪನಾದ ಶಿವನು ನಾನು. ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ಮಂತ್ರೋ ನ ತೀರ್ಥಂ ನ ವೇದಾ ನ ಯಜ್ಞಃ ಅಹಂ ಭೋಜನಂ ನೈವ ಭೋಜ್ಯಂ ಭೋಕ್ತಾ. ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತಾ ಚಿದಾನಂದರೂಪ ಶಿವೋಹಂ ಶಿವೋಹಂ. ಚಿದಾನಂದರೂಪ ಶಿವೋಹಂ ಶಿವೋಹಂ. ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ಮಂತ್ರೋ ನ ತೀರ್ಥಂ ನ ವೇದ ನ ಯಜ್ಞಃ. ಅಂದರೆ ನೋಡಿ, ಪುಣ್ಯವೂ ನಾನಲ್ಲ, ನ ಪುಣ್ಯಂ ಪುಣ್ಯವೂ ನಾನಲ್ಲ, ನ ಪಾಪಂ ಪಾಪವೂ ನಾನಲ್ಲ, ನ ಸೌಖ್ಯಂ ನಾನು ಸುಖವೂ ಅಲ್ಲ, ನ ದುಃಖಂ ನಾನು ದುಃಖವೂ ಅಲ್ಲ, ನ ಮಂತ್ರೋ ನಾನು ಯಾವ ಮಂತ್ರವೂ ನಾನಲ್ಲ, ನ ತೀರ್ಥಂ ಮಂತ್ರ ತೀರ್ಥ ವೇದ ಯಜ್ಞವೂ ಯಾವುದೂ ನಾನಲ್ಲ, ನನ್ನ ಸ್ವರೂಪವಲ್ಲ, ನಾನು ಅನುಭವವೂ ಅಲ್ಲ, ಅನುಭವಿಸುವವರೂ ಅಲ್ಲ, ನಾನು ಚಿದಾನಂದ ರೂಪನಾದ ಶಿವನು. ಪುಣ್ಯವೂ ಪಾಪವೂ ಸುಖವೂ ದುಃಖವೂ ಯಾವುದು ನಾನಲ್ಲ, ಮಂತ್ರ ತೀರ್ಥ ವೇದ ಯಜ್ಞವೂ ಯಾವುದೂ ನಾನಲ್ಲ, ನನ್ನ ಸ್ವರೂಪವಲ್ಲ, ನಾನು ಅನುಭವವಲ್ಲ, ಅನುಭವಿಸುವವನು ನಾನಲ್ಲ. ಚಿದಾನಂದ ರೂಪನಾದ ಶಿವನು ನಾನು, ಚಿದಾನಂದ ರೂಪನಾದ ಶಿವನು ನಾನು. ನ ಮೃತ್ಯುರ್ನ ಶಂಕಾ ನ ಮೇ ಜಾತಿ ಭೇದ ಪಿತಾ ನೈವ ಮೇ ನೈವ ಮಾತಾ ನ ಜನ್ಮಃ ನ ಬಂಧುರ್ನ ಮಿತ್ರಂ ಗುರುರ್ನೈವ ಶಿಷ್ಯಃ ಚಿದಾನಂದರೂಪ ಶಿವೋಹಂ ಶಿವೋಹಂ. ಚಿದಾನಂದರೂಪ ಶಿವೋಹಂ ಶಿವೋಹಂ. ನನಗೆ ಮೃತ್ಯುವೂ ಇಲ್ಲ, ಮೃತ್ಯುವಿನ ಭಯವೂ ಇಲ್ಲ, ಜಾತಿ ಭೇದವೂ ಇಲ್ಲ, ತಂದೆ ತಾಯಿ ಜೊತೆಗೆ ಹುಟ್ಟು ಕೂಡ ಇಲ್ಲ, ಗುರು ಶಿಷ್ಯರು ಬಂಧು ಮಿತ್ರರೆಂಬ ಜಗಳವಿಲ್ಲ. ಚಿದಾನಂದ ರೂಪನಾದ ಶಿವನು ನಾನು. ಅಹಂ ನಿರ್ವಿಕಲ್ಪೋ ನಿರಾಕಾರರೂಪೋ ವಿಭುತ್ವಾ ಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚಾಸಂಗತಂ ನೈವ ಮುಕ್ತಿರ್ನ ಚಿದಾನಂದರೂಪ ಶಿವೋಹಂ ಶಿವೋಹಂ. ಚಿದಾನಂದರೂಪ ಶಿವೋಹಂ ಶಿವೋಹಂ. ನಾನು ನಿರ್ಗುಣನು, ನಾನು ನಿರಾಕಾರಿಯು, ನಾನು ಸರ್ವಾಂತರ್ಯಾಮಿಯು ಮತ್ತು ಎಲ್ಲ ಇಂದ್ರಿಯಗಳನ್ನು ವ್ಯಾಪಿಸಿದ್ದೇನೆ. ನನಗೆ ಯಾರಿಂದಲೂ ಬಂಧನವಿಲ್ಲ, ನನಗೆ ಯಾರಿಂದಲೂ ಬಂಧನವಿಲ್ಲ, ಯಾರಿಂದಲೂ ಮುಕ್ತಿಯಿಲ್ಲ. ಚಿದಾನಂದ ರೂಪನಾದ ಶಿವನು ನಾನು, ಚಿದಾನಂದ ರೂಪನಾದ ಶಿವನು ನಾನು. ಧನ್ಯವಾದಗಳು. ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಇದನ್ನು ಕಳುಹಿಸಿ. ನಿಮಗೂ ಒಳ್ಳೆಯದಾಗಲಿ. ನಿಮ್ಮ ನಂಬಿದ ದೈವ ಸದಾಕಾಲವು ನಿಮ್ಮನ್ನು ಅನವರತವು ಸನ್ಮಾರ್ಗದಲ್ಲಿ ಪ್ರಚೋದಿಸಿ ರಕ್ಷಿಸಲಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.